ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ ರೇಷನ್ ಕಾರ್ಡ್ ಬಗ್ಗೆ ಸರ್ಕಾರದಿಂದ ಒಂದು ಲೇಟೆಸ್ಟ್ ಆಗಿ ಅಪ್ಡೇಟ್ ಬಂದಿದೆ. ಆ ಒಂದು ಆ ಒಂದು ಅಪ್ಡೇಟು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕಂದರೆ ಇತ್ತೀಚೆಗೆ ನೀವು ನೋಡಿರ್ಬೋದು, ಸಾಕಷ್ಟು ಜನರು ರೇಷನ್ ಕಾರ್ಡ್ಗಳನ್ನ ಸರ್ಕಾರ ಕ್ಯಾನ್ಸಲ್ ಮಾಡಿತ್ತು. ಹೊಸ ಹೊಸ ರೂಲ್ಸ್ಗಳನ್ನ ತೊಗೊಂಡು ಬಂದರು, ಸಾಕಷ್ಟು ಜನರದ್ದು ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಿಸಿ ಮಾಡಿದರು. ಹಾಗೆ ಯಾರೆಲ್ಲ ಇ ಕೆ ವೈ ಸಿ ಮಾಡ್ಕೊಂಡಿಲ್ಲ ಅವ್ರದ್ದೆಲ್ಲ ಕೂಡ ಕ್ಯಾನ್ಸಲ್ ಆಗಿತ್ತು. ಸೊ ಇವಾಗ ಎಲ್ರಿಗೂ ಕೂಡ ನೀವು ಮತ್ತೆ ಬಿ ಪಿ ಎಲ್ ರೇಷನ್ ಕಾರ್ಡ್ನ ಪಡಿಬೋದು ಅಂತ ಹೇಳ್ಬಿಟ್ಟು ಕಾಲಾವಕಾಶನ ಮಾಡಿಕೊಟ್ಟಿದ್ದಾರೆ. ಹೇಗೆ ಅಂತ ಹೇಳ್ಬಿಟ್ಟು B P L ration card ಬಗ್ಗೆ ಕಂಪ್ಲೀಟ್ ಆದಂಥ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇಷ್ಟೇ ಅಲ್ಲ, ಗೃಹಲಕ್ಷ್ಮಿ ಯೋಜನಾ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಈ ತಿಂಗಳು ಕೂಡ ಇನ್ನೇನು ಮುಗಿಯೋದಕ್ಕೆ ಬರ್ತಾ ಇದೆ. ಟೋಟಲ್ ನಾಲ್ಕು ತಿಂಗಳ ಹಣ ಬರಬೇಕಾಗುತ್ತೆ. ಯಾವಾಗ ಬಿಡುಗಡೆ ಮಾಡ್ತಾರೆ? ಇವಾಗ ಒಂದಿಷ್ಟು ಜನಗಳು ತಿಳಿಸ್ತಾ ಇರುವಂಥದ್ದು ಹಣ ಬರೋದಿಲ್ಲ ಬಿಡಿ, ನಾಲ್ಕು ತಿಂಗಳಾಯಿತು, ಆ ಸರ್ಕಾರದ ಬಳಿ ಹಣ ಇಲ್ಲ, ಕೊಡೋದಿಲ್ಲ ನೋಡಿ ಬೇಕಾದರೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಕೂಡ ಮತ್ತೆ ರೀಸೆಂಟಾಗಿ ಏನು ಅಪ್ಡೇಟ್ನ ಕೊಡ್ತಾ ಇಲ್ಲ. ಈಗ ಒಂದು ಹದಿನೈದು ದಿನದ ಹಿಂದೆ ಕೊಟ್ಟರು, ಜೂನ್ ತಿಂಗಳದ ಮಾತ್ರನೇ ನಾವು ಕೊಡಬೇಕು, ಅದನ್ನು ಜುಲೈ ಹದಿನೈದನೇ ತಾರೀಕಷ್ಟರಲ್ಲಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅದು ಲಾಸ್ಟ್ ಅಪ್ಡೇಟ್ ಕೊಟ್ಟರು. ಅದಾದಮೇಲೆ ಮತ್ತೆ ಮೀಡಿಯಾ ಮುಂದೆ ಸಾಕಷ್ಟು ಬಾರಿ ಬಂದಿದ್ದಾರೆ. ಬಟ್ ಟಿ ವಿ ನ್ಯೂಸ್ ಅವರು ಕೂಡ ಮೇಡಮ್ನ ಏನು ಕ್ವಶನ್ ಮಾಡಿ ಕೇಳ್ತಾ ಇಲ್ಲ. ಬಟ್ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮು ಕೂಡ ಅದ್ರ ಬಗ್ಗೆ ಏನು ಕೂಡ ಅಪ್ಡೇಟನ್ನು ಕೊಡ್ತಾ ಇಲ್ಲ. ಹಾಗಾದರೆ ಹಣ ಇನ್ನು ಮುಂದೆ ಸಿಗುತ್ತೋ ಸಿಗಲ್ವೋ, ಕ್ಯಾನ್ಸಲ್ ಆಗುತ್ತೋ, ಯಾವಾಗ ಬರುತ್ತೆ, ನಾಳೆ ಏನಾದರೂ ಬಿಡುಗಡೆ ಆಗುತ್ತಾ, ಅಟ್ಲೀಸ್ಟ್ ನಾಳೆ ಒಂದು ಕಂತಾದರೂ ಬಿಡುಗಡೆ ಆಗುತ್ತಾ, ಯಾವಾಗ ಬಿಡುಗಡೆ ಮಾಡ್ತಾರೆ ನಾಲ್ಕು ತಿಂಗಳ ಹಣನ ಅಂತ ಹೇಳ್ಬಿಟ್ಟು ಕಂಪ್ಲೀಟ್ ಆದಂಥ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshita ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ರೇಷನ್ ಕಾರ್ಡ್ ಬಗ್ಗೆ ತಿಳ್ಕೊಂಬಿಡೋಣ. ಈಗ ಸಾಕಷ್ಟು ಜನರು ರೇಷನ್ ಕಾರ್ಡ್ಗಳನ್ನ ಸರ್ಕಾರನೇ ಕ್ಯಾನ್ಸಲ್ ಮಾಡಿದೆ. ಆಲ್ಮೋಸ್ಟ್ ಈಗ ಒಂದು ನಾಲ್ಕೈದು ತಿಂಗಳಿಂದ ತುಂಬ ಜನ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಒಂದಿಷ್ಟು ರೂಲ್ಸ್ಗಳನ್ನ ತಂದರು. ಈ ಮೂರು ಹೆಕ್ಟೇರ್ಗಿನ್ನ ಮೂರು ಎಕರೆಗಿನ್ನ ಯಾರ್ದೆಲ್ಲ ಭೂಮಿ ಇದೆ ಅವ್ರದ್ದೆಲ್ಲದು ಕೂಡ ಕ್ಯಾನ್ಸಲ್ ಮಾಡಿದರು. ಮತ್ತು ಕಾರ್ ಇಟ್ಕೊಂಡಿರೋ ಅಂಥವ್ರದ್ದು, ಸೊ ಹಲವಾರು ಕಂಡೀಷನ್ಗಳನ್ನ ತಂದರು. ಇವಾಗ ಯಾರ್ದೆಲ್ಲ ಒಂದು ಸತತವಾಗಿ ಒಂದು ಮೂರು ನಾಲ್ಕು ಅಥವಾ ಒಂದು ಐದಾರು ತಿಂಗಳಿಂದ ನೀವು ರೇಷನ್ ತೊಗೊಂಡಿರಲ್ಲ, ನಿಮ್ಮ ಕಾರ್ಡ್ ಕ್ಯಾನ್ಸಲ್ ಆಗಿರುತ್ತೆ, ಅದನ್ನು ಕೂಡ ತಿಳಿಸಿದ್ರು. ಕಂಟಿನ್ಯೂಸ್ ಆಗಿ ಮೂರು ತಿಂಗಳು ಯಾರಾದರೂ ರೇಷನ್ ತೊಗೊಳ್ಳಿಲ್ಲ ಅಂತಂದರೆ ಅವ್ರ ಕಾರ್ಡು ಕೂಡ ಕ್ಯಾನ್ಸಲ್ ಆಗುತ್ತೆ ಅಂತ ಹೇಳ್ಬಿಟ್ಟು ತುಂಬ ಸ್ಟ್ರಿಕ್ಟಾಗಿ ತಿಳಿಸಿದ್ರು. ಹಾಗೆ ಕಡ್ಡಾಯವಾಗಿ ಆ ರೇಷನ್ ಕಾರ್ಡಿಗೆ ಎಲ್ಲರೂ ಇ ಕೆ ವೈ ಸಿನ ಮಾಡಿಸ್ಬೇಕು ಅಂತಲೂ ಕೂಡ ತಿಳಿಸಿದ್ರು. ಇ ಕೆ ವೈ ಸಿ ಮಾಡಿಲ್ಲದೆ ಇರುವಂಥ ಫಲಾನುಭವಿಗಳ ಕಾರ್ಡ್ನು ಕೂಡ ತುಂಬ ಜನರು ಕ್ಯಾನ್ಸಲ್ ಮಾಡಿದಾರಂತೆ. ಸೊ ಇವಾಗ ಎಲ್ಲರಿಗೂ ಕೂಡ ಮತ್ತೆ ಸರ್ಕಾರನೇ ಕಾಲಾವಕಾಶ ಮಾಡಿಕೊಟ್ಟಿರುವಂಥದ್ದು, ನೀವು ಮತ್ತೆ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನ ಪಡಿಬೋದು ಅಂತ ಹೇಳ್ಬಿಟ್ಟು. ಯಾರ್ದೆಲ್ಲ ಇ ಕೆ ವೈ ಸಿ ಮಾಡಿಸದೆ ಬಂದಾಗಿತ್ತು ನೋಡಿ ಅವರು. ಆಮೇಲೆ ಯಾರೆಲ್ಲ ಆರು ತಿಂಗಳಿಂದ ಅಥವಾ ಒಂದು ಐದಾರು ನಾಲ್ಕು ತಿಂಗಳಿಂದ ಒಂದು ಐದು ತಿಂಗಳಿಂದ ರೇಷನ್ಗಳನ್ನ ತಗೊಳ್ದೆ ನಿಮ್ಮ ಕಾರ್ಡ್ ಏನು ಕ್ಯಾನ್ಸಲ್ ಆಗಿದೆಯಲ್ಲ ಅಂಥವ್ರು ಎಲ್ಲರೂ ಕೂಡ ನೀವು ಮತ್ತೆ ರೇಷನ್ ಕಾರ್ಡನ್ನ ಪಡಿಬೋದು. ಇವಾಗ ಟ್ಯಾಕ್ಸ್ ಪೇ ಮಾಡ್ತಿರೋವಂಥವ್ರು, ಜಿ ಎಸ್ ಟಿ ಪೇ ಮಾಡ್ತಿರೋವಂಥವ್ರು ಇಬ್ಬರನ್ನ ಬಿಟ್ಟು ಇನ್ನು ಯಾವುದೇ ರೀಸನಿಗೆ ನಿಮ್ಮ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿದ್ರು ಕೂಡ ನೀವು ಮತ್ತೆ ರೇಷನ್ ಕಾರ್ಡನ್ನ ಪಡಿಬೋದು ಅಂತೇಳ್ಬಿಟ್ಟು ಸರ್ಕಾರ ತಿಳಿಸಿರುವಂಥದ್ದು. ಇಬ್ ಅವರಿಬ್ಬರು ಮಾತ್ರನೇ ಸಿಗಲ್ಲ.
ಟ್ಯಾಕ್ಸ್ ಪೇ ಮಾಡ್ತಾ ಇರುವಂಥವ್ರು, ಜಿ ಎಸ್ ಟಿ ಪೇ ಮಾಡ್ತಾ ಇರುವಂಥವ್ರು, ಇನ್ನು ಉಳಿದಂಥವ್ರು ಎಲ್ಲರಿಗೂ ಕೂಡ ಖಂಡಿತವಾಗ್ಲೂ ಸಿಗುತ್ತೆ. ನೀವೇನು ಮಾಡಬೇಕು ಅಂತಂದರೆ ನಿಮ್ಮ ಹತ್ರದಲ್ಲಿ ಆಹಾರ ಇಲಾಖೆ ಇರುತ್ತಲ್ವ, ಅಲ್ಲಿ ಭೇಟಿ ನೀಡಿ ಹೋಗಿ ಎಲ್ರದ್ದು ಕೂಡ ಮತ್ತೆ ಇ ಕೆ ವೈ ಸಿ ಮಾಡಿಸಿದ್ರೆ, ನೀವು ಈ ತಿಂಗಳಲ್ಲೇ ಇ ಕೆ ವೈ ಸಿನ ಮಾಡಿಸಿದ್ರಿ ಅಂತಂದರೆ ನಿಮಗೆ ಮುಂದಿನ ತಿಂಗಳಿಂದಾನೇ ರೇಷನ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ಆಹಾರ ಇಲಾಖೆ ಸ್ಪಷ್ಟನೆ ಪಡಿಸಿರುವಂಥದ್ದು. ಸೊ ಇದೊಂದು ರೀತಿ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಅನ್ಬೋದು. ಯಾಕಂತಂದರೆ ತುಂಬ ಜನ ಎಷ್ಟೋ ಬೇಜಾರು ಮಾಡ್ಕೊಂಡಿದ್ರು, ಇದ್ದಿದ್ದು ಒಂದು ಕಾರ್ಡು ಅದು ನಮಗೆ ತುಂಬ ಹೆಲ್ಪ್ ಆಗ್ತಾಯಿತ್ತು, ಇವಾಗ ಸಡನ್ನಾಗಿ ಈ ರೀತಿ ಕ್ಯಾನ್ಸಲ್ ಮಾಡಿಬಿಟ್ರಲ್ಲ, ನಮಗೆ ಕಷ್ಟ ಆಗ್ತಾಯಿದೆ. ಸೊ ಈ ರೀತಿ ಎಲ್ಲರಿಗೂ ಕೂಡ ತುಂಬ ಬೇಜಾರಾಗಿತ್ತು. ಮತ್ತೆ ಒಂದು ಕಾಲಾವಕಾಶ ಮಾಡಿಕೊಟ್ಟಿರೋದು ಅವರೆಲ್ರಿಗೂ ಕೂಡ ತುಂಬಾ ಖುಷಿ ಆಗಿರುತ್ತೆ. ಸೊ ಹಾಗಾಗಿ ಸದ್ಯಕ್ಕೆ ಇವಾಗ ರೇಷನ್ ಕಾರ್ಡ್ ತಿದ್ದುಪಡಿಗೆ ಕಾಲಾವಕಾಶನ ಕೊಟ್ಟಿದ್ರು ಇಪ್ಪತ್ತನೇ ತಾರೀಕುವರೆಗೂ, ಈಗ ಅದು ಟೈಮು ಮುಗ್ದೋಗಿದೆ ಅಂತೆ. ಸೊ ಮತ್ತೆ ಮುಂದಿನ ತಿಂಗಳು ಅಂದರೆ ಆಗಸ್ಟು ಒಂದು ಹತ್ತನೇ ತಾರೀಕಷ್ಟರಲ್ಲಿ ಬಹುಶಃ ಮತ್ತೆ ಕೊಡ್ಬೋದು ಅಂದ್ಕೊತೀನಿ ತಿದ್ದುಪಡಿಗೆ. ಆ ಟೈಮಲ್ಲಿ ನೀವು ಹೋಗಿ ಅದನ್ನು ಇ ಕೆ ವೈ ಸಿನ ಮಾಡಿಸ್ಕೊಂಡು ತಕ್ಷಣ ನೀವು ಮುಂದಿನ ತಿಂಗಳಿಂದನೇ ರೇಷನ್ಗಳನ್ನ ಪಡಿಬೋದು. ಮತ್ತು ಮುಂದಿನ ತಿಂಗಳಿಂದನೇ ಆ ರೇಷನ್ ಕಾರ್ಡಿಗೆ ಸಿಗುವಂಥ ಎಲ್ಲ ಫೆಸಿಲಿಟೀಸು ಕೂಡ ನಿಮಗೆ ಸಿಗುತ್ತೆ. ನಾ ಹೇಳ್ದಾಗೆ ಟ್ಯಾಕ್ಸು ಮತ್ತು ಜಿ ಎಸ್ ಟಿ ಪೇಯರ್ ಇಬ್ರಿಗೆ ಬಿಟ್ಟು ಇನ್ನು ಯಾವುದೇ ರೀಸನಿಗೆ ನಿಮ್ಮ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿದ್ರೂ ಕೂಡ ನೀವು ತಕ್ಷಣ ಹೋಗಿ ನಿಮ್ಮ ರೇಷನ್ ಕಾರ್ಡನ್ನ ಇ ಕೆ ವೈ ಸಿ ಮಾಡಿಸ್ಕೊಳ್ಳಿ ಮತ್ತು ನಿಮ್ಮ ರೇಷನ್ ಕಾರ್ಡನ್ನ ಆ್ಯಕ್ಟಿವ್ ಮಾಡ್ಕೊಳ್ಳಿ. ನಿಜವಾಗ್ಲೂ ಇದೊಂದು ರೀತಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಆವಾಗ ಆ ಒಂದು ಟೈಮಲ್ಲಿ ಕ್ಯಾನ್ಸಲ್ ಮಾಡಿದಾಗ ತುಂಬ ಗೊಂದಲಕ್ಕೆ ಈಡಾಗಿತ್ತು ಸರ್ಕಾರ. ಅಂತಂದರೆ ತುಂಬ ಜನ ಬೈಕೊತಾ ಇದ್ರು, ಯಾವ ಸರ್ಕಾರನೂ ಮಾಡಿಲ್ಲ, ಈ ಸರ್ಕಾರ ಬಂದು ಮಾಡ್ತು, ಆ ನೆಕ್ಸ್ಟ್ ಎಲೆಕ್ಷನಲ್ಲಿ ನಾವು ವೋಟ್ ಹಾಕಲ್ಲ, ಹಂಗೆ ಹಿಂಗೆ ಅಂತ ತುಂಬ ಬೈಕೊತಿದ್ರು. ಸೊ ಇವಾಗ ಮತ್ತೆ ಕಾಲಾವಕಾಶ ಮಾಡಿಕೊಟ್ಟಿರೋದು ಎಲ್ರಿಗೂ ಖುಷಿ ಆಗಿರುತ್ತೆ. ಸೊ ಹಾಗಾಗಿ ಆದಷ್ಟು ಶೇರ್ ಮಾಡಿ, ಆದಷ್ಟು ನಿಮ್ಮ ಅಕ್ಕಪಕ್ಕದಲ್ಲಿ ಯಾರಾದರೂ ಇದ್ದರು ಅಂದರೆ ಅವರಿಗೆ ತಿಳಿಸಿ ಈ ರೀತಿ ಮತ್ತೆ ಕಾಲಾವಕಾಶನ ಮಾಡಿಕೊಟ್ಟಿದ್ದಾರೆ, ಹೋಗಿ ಮತ್ತೆ ಹೊಸದಾಗಬೇಕಿದ್ರು ಕೂಡ ನೀವು ಅಪ್ಲೈನ ಮಾಡ್ಬೋದು, ಅಥವಾ ಹಳೇದೇ ಇದೆ ನಾವು ಅದನ್ನೇ ಇ ಕೆ ವೈ ಸಿ ಮಾಡಿಸ್ಕೊಂಡು ನಾವು ಅದನ್ನೇ ಕಂಟಿನ್ಯೂ ಮಾಡ್ತೀವಿ ಅಂದರೆ ಹಾಗೂ ಕೂಡ ಕಂಟಿನ್ಯೂ ಮಾಡ್ಬೋದಾಗಿರುತ್ತೆ. ಓಕೆನಾ? ಇಷ್ಟು ರೇಷನ್ ಕಾರ್ಡ್ ಬಗ್ಗೆ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟ್ ಗೃಹಲಕ್ಷ್ಮಿ ಹಣದ ಬಗ್ಗೆ ನೋಡೋದಾದರೆ ನಿಮ್ಮೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಏಪ್ರಿಲ್ ತಿಂಗಳಿಂದ ಗೃಹಲಕ್ಷ್ಮಿ ಯೋಜನಾ ಹಣ ಬಂದಿಲ್ಲ. ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಈ ತಿಂಗಳು ಕೂಡ ಇನ್ನೇನು ಮುಗಿಯೋದಕ್ಕೆ ಬಂತು, ಇನ್ನೊಂದು ಟೂ ಡೇಸ್ ಅಷ್ಟೇ, ಈ ತಿಂಗಳು ಕೂಡ ಮುಗ್ದೋಗ್ತಿದೆ. ಬಟ್ ಈ ತಿಂಗಳು ಕೂಡ ಸೇರ್ಕೊಂತಂದರೆ ನಾಲ್ಕು ತಿಂಗಳ ಹಣ ಕೊಡಬೇಕಾಗುತ್ತೆ ಸರ್ಕಾರ. ಅದ್ರ ಬಗ್ಗೆ ಏನೂ ಕೂಡ ಸ್ಪಷ್ಟನೆಯೇ ಕೊಡ್ತಾ ಇಲ್ಲ. ಈಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಲಾಸ್ಟ್ ಒಂದು ಫಿಫ್ಟೀನ್ ಡೇಸ್ ಆಯಿತು ಅನಿಸುತ್ತೆ, ಆವಾಗ ಅಪ್ಡೇಟನ್ನು ಕೊಟ್ಟರು, ಎಲ್ಲ ಕ್ಲಿಯರ್ ಆಗಿದೆ. ಜೂನ್ ತಿಂಗಳದ್ದು ಮಾತ್ರನೇ ಕೊಡಬೇಕು, ಜೂನ್ ತಿಂಗಳ ಹಣನ ಜುಲೈ ಹದಿನೈದನೇ ತಾರೀಕಷ್ಟರಲ್ಲಿ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಲಾಸ್ಟ್ ಅಪ್ಡೇಟ್ ಕೊಟ್ಟರು. ಅದಾದಮೇಲೆ ಯಾವುದೇ ರೀತಿ ಅಪ್ಡೇಟನ್ನು ಕೊಡ್ತಾ ಇಲ್ಲ. ಅದಾದಮೇಲೆ ಮೀಡಿಯಾ ಮುಂದೆ ಬಂದಿದ್ದಾರೆ ಸಾಕಷ್ಟು ಬಾರಿ, ಬೇರೆ ಬೇರೆ ವಿಚಾರಗಳ ಬಗ್ಗೆ ಅಪ್ಡೇಟ್ನ ಮಾಡ್ತಾ ಇದ್ದಾರೆ. ಬಟ್ ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ಯಾವುದೇ ರೀತಿ ಮಾತಾಡ್ತಾ ಇಲ್ಲ ಅವರು. ಮೀಡಿಯಾದವರು ಕೂಡ ಅವ್ರನ್ನ ಕ್ವಶನ್ ಮಾಡಿ ಕೇಳ್ತಾ ಇಲ್ಲ. ಯಾಕಂತಂದರೆ ಲಾಸ್ಟ್ ಟೈಮ್ ಕೇಳಿದಾಗೇ ಅವ್ರ ಮೇಲೆ ಕೋಪ ಆಗಿದ್ರು ಅವರು, ಪದೇ ಪದೇ ಇದನ್ನೇ ಕೇಳ್ತಾ ಇರ್ತೀರಲ್ವಾ ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ಮೀಡಿಯಾದವರು ಕೂಡ ಅವ್ರನ್ನ ಪ್ರಶ್ನೆ ಮಾಡ್ತಾ ಇಲ್ಲ. ಹಂಗಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಕೂಡ ಅದ್ರ ಬಗ್ಗೆ ಏನು ಕೂಡ ಅಪ್ಡೇಟ್ನ ಕೊಡ್ತಾ ಇಲ್ಲ, ಸುಮ್ಮನೆ ಆಗಿದ್ದಾರೆ. ನೋಡೋಣ ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಇನ್ನು ಬೇರೆ ಬೇರೆ ಯೂಟ್ಯೂಬ್ ಚಾನಲ್ಗಳಲ್ಲಿ ನೀವು ದಿನ ನೋಡ್ತಾನೆ ಇರ್ಬೋದು, ಹಣ ಬಿಡುಗಡೆನೇ ಆಗೋಗಿದೆ, ಇವತ್ತು ಇಷ್ಟು ಜಿಲ್ಲೆಗೆ ಬಂದಿದೆ, ನಾಳೆ ಇಷ್ಟು ಜಿಲ್ಲೆಗೆ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಖಂಡಿತವಾಗ್ಲೂ ಅದೆಲ್ಲ ಫೇಕು.
ಸೊ ತುಂಬ ಜನ ಏನು ಅಂದ್ಕೊಂಡಿದ್ದಾರೆ ಅಂತಂದರೆ ಬಿಡುಗಡೆ ಆಗಿದೆ ಅಂತೆ, ನಮಗೆ ಬಂದಿಲ್ಲ, ನಮಗೆ ಯಾವಾಗ ಬರುತ್ತೆ, ಆ ಜಿಲ್ಲೆಗೆ ಬಂದಿದೆ ಅಂತ ಹೇಳ್ತಾ ಇದ್ದಾರೆ, ಈ ಜಿಲ್ಲೆಗೆ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಇನ್ನೂ ಇಪ್ಪತ್ತನ್ ಇಪ್ಪತ್ತೊಂದನೇ ಕಂತಿನ ಹಣದಿಂದ ಯಾರಿಗೂ ಕೂಡ ಹಣ ಬಿಡುಗಡೆ ಆಗಿಲ್ಲ. ಇನ್ನು ತುಂಬ ಜನಕ್ಕೆ ಇಪ್ಪತ್ತನೇ ಕಂತಿನ ಹಣನೇ ಬರಬೇಕು. ನನಗೂ ತುಂಬ ಜನ ಕಮೆಂಟ್ ಹಾಕಿದ್ದಾರೆ, ಮೇಡಮ್ ನಮಗೆ ಐದು ಕಂತು ಬರಬೇಕು, ಇಪ್ಪತ್ತನೇ ಕಂತಿನ ಹಣದಿಂದ ಬರಬೇಕು, ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಖಂಡಿತವಾಗ್ಲೂ ಇಲ್ಲಿ ಯಾವುದಾದ್ರೂ ಒಂದು ಕಂತು ಬಿಡುಗಡೆ ಆಯಿತು ಅಂತಂದರೆ ಇಮಿಡಿಯೇಟಾಗಿ ಪೆಂಡಿಂಗ್ ಇರೋದು ಕೂಡ ಬಂದುಬಿಡುತ್ತೆ. ಇವಾಗ ಯಾವುದೋ ಒಂದು ಹೊಸ ಕಂತು ಬಿಡುಗಡೆ ಆಗ್ತಾ ಇಲ್ಲ. ಇವಾಗ ಇಪ್ಪತ್ತೊಂದು ಇಪ್ಪತ್ತೆರಡು ಕ್ಲಿಯರ್ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅಟ್ಲೀಸ್ಟ್ ಅದು ಬಿಡುಗಡೆ ಏನಾದರೂ ಆಗಿತ್ತು ಅಂದರೆ ನಿಮಗೆ ಇಪ್ಪತ್ತು ಕೂಡ ಕ್ಲಿಯರ್ ಆಗ್ತಿತ್ತು. ಬಟ್ ಬಿಡುಗಡೆನೇ ಆಗಿಲ್ಲ, ನಾವು ಕ್ಲಿಯರ್ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಈ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ತಿಳಿಸ್ತಾ ಇದ್ದಾರೆ. ಯಾವುದಾದ್ರೂ ಒಂದಾದರೂ ಬಿಡುಗಡೆ ಮಾಡ್ತಾರೆ, ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಒಂದಾದರೂ ಬಿಡುಗಡೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡಿದ್ವಿ. ಕೊನೆಗೂ ಈ ತಿಂಗಳು ಕೂಡ ಮುಗಿಯೋಕೆ ಬಂತು, ಈ ಬಿಡುಗಡೆ ಆಗಲಿಲ್ಲ. ಯಾವಾಗ ಕೊಡ್ಬೋದು ಅಂತಂದರೆ ಒಂದು ಎಕ್ಸ್ಪೆಕ್ಟೇಷನ್ ಮಾಡ್ಬೋದು ಅಂತಂದರೆ ನಿಮಗೆ ಮುಂದಿನ ತಿಂಗಳಲ್ಲಿ ವರಮಹಾಲಕ್ಷ್ಮಿ ಹಬ್ಬನೂ ಕೂಡ ಇದೆ, ಹಾಗೆ ಗೌರಿ ಗಣೇಶ ಹಬ್ಬನೂ ಕೂಡ ಇದೆ. ಬಹುಶಃ ನಿಮಗೆ ಮುಂದಿನ ತಿಂಗಳಲ್ಲಿ ಒಂದು ಎರಡು ಕಂತಾರು ಸಿಕ್ಕೇ ಸಿಗುತ್ತೆ. ಇವಾಗ ನಾಲ್ಕು ತಿಂಗಳು ಪೆಂಡಿಂಗ್ ಆಗಿದೆ, ಇವ್ರು ಕೊಡ್ತಾರೋ ಇಲ್ವೋ ಅಂತ ನಿಮ್ಗೆ ಅನಿಸುತ್ತೆ. ಕೆಲವೊಂದಿಷ್ಟು ಜನ ಹೇಳ್ತಾರೆ ಬರೋದೇ ಇಲ್ಲ ಬಿಡಿ, ಇನ್ನು ಮುಂದೆ ಬಂದಾಗುತ್ತೆ, ಸರ್ಕಾರದ ಬಳಿ ಹಣ ಇಲ್ಲ, ಅದಕ್ಕೋಸ್ಕರ ಇವಾಗ ಟ್ಯಾಕ್ಸ್ ರೀತಿನಲ್ಲಿ ಸಣ್ಣ ಪುಟ್ಟ ಅಂಗಡಿಗಳಿಗೆಲ್ಲ ಟ್ಯಾಕ್ಸ್ ಅಷ್ಟಷ್ಟು ಲಕ್ಷಾಂತರ ರೂಪಾಯಿ ಟ್ಯಾಕ್ಸ್ ಹಾಕಿ ಹಣ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಇವಾಗ ನೋಡಿದ್ರೆ ಗೊತ್ತಾಗುತ್ತೆ ಸರ್ಕಾರದ ಬಳಿ ಹಣ ಇಲ್ಲ. ಇನ್ನು K S R T C B M T C ನೌಕರರಿಗೂ ಕೂಡ ಸರಿಯಾಗಿ ಅರಿಯರ್ಸು ಮತ್ತು ಹೆಚ್ಚಿಗೆ ಮಾಡಿರುವಂಥ ಸಂಬಳಗಳನ್ನ ಕೊಡ್ತಾ ಇಲ್ಲ, ಅಲ್ಲೂ ಅಷ್ಟೊಂದು ಹಣ ಪೆಂಡಿಂಗ್ ಇದೆ. ಸೊ ಇದೆಲ್ಲ ನೋಡಿದರೆ ಸರ್ಕಾರದ ಬಳಿ ಹಣ ಇಲ್ಲ, ನೀವು ಸುಮ್ಮನೆ ಹೇಳ್ತೀರಾ ಕೊಡ್ತಾರೆ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಅವ್ರು ಕೊಡೋದಿಲ್ಲ ನೋಡಿ ಅಂತ ಹೇಳ್ಬಿಟ್ಟು ಕಮೆಂಟನ್ನು ಮಾಡ್ತಾರೆ. ಖಂಡಿತವಾಗ್ಲೂ ಆ ರೀತಿ ಮಾಡೋಕ್ಕಾಗಲ್ಲ, ಮಾಡೋದು ಇಲ್ಲ. ನೀವು ಈ ಹಿಂದೆ ನೋಡಿರ್ಬೋದು, ಎಂ ಪಿ ಎಲೆಕ್ಷನ್ ಟೈಮಲ್ಲೂ ಕೂಡ ನಾಲ್ಕು ತಿಂಗಳ ಹಣನ ಪೆಂಡಿಂಗ್ ಇಟ್ಕೊಂಡಿದ್ರು, ಅದಾದಮೇಲೂ ಕೂಡ ಮತ್ತೆ ಕ್ಲಿಯರ್ ಮಾಡ್ಕೊತಾ ಬಂದರು. ಸೊ ಆ ರೀತಿಯೂ ಕೂಡ ಆಗುತ್ತೆ. ಬಹುಶಃ ನಿಮಗೆ ಆಗಸ್ಟಲ್ಲಿ ಮುಂದಿನ ತಿಂಗಳಲ್ಲಿ ಒಂದು ಎರಡು ಕಂತನ್ನ ಬಿಡುಗಡೆ ಮಾಡ್ಬೋದು, ಮತ್ತು ಅದ್ರ ಮುಂದಿನ ತಿಂಗಳು ಒಂದು ಎರಡು, ಅದ್ರ ಮುಂದಿನ ತಿಂಗಳು ಹೀಗೆ ಹಿಂಗೆ ಎರಡೆರಡು ಕಂತನ್ನ ಬಿಡುಗಡೆ ಮಾಡ್ಕೊಂಡು ಬಂದರು ಅಂದರೆ ಕ್ಲಿಯರ್ ಆಗಿಬಿಡುತ್ತೆ. ಬಟ್ ಅವರು ಏನು ಅಪ್ಡೇಟನ್ನು ಕೊಡ್ತಾ ಇಲ್ಲ, ಹಣ ಬಿಡುಗಡೆನೂ ಮಾಡ್ತಾ ಇಲ್ಲ ಅಂತ ಅಂದಾಗ ಒಂದು ಕ್ಷಣ ಅನಿಸುತ್ತೆ ಬಿಡುಗಡೆ ಆಗಲ್ವೇನಪ್ಪ, ಹಣ ಬರೋದೇ ಇಲ್ವೇನಪ್ಪ ಅಂತೇಳ್ಬಿಟ್ಟು. ಬಟ್ ಆ ರೀತಿ ಮಾಡೋಕ್ಕಾಗಲ್ಲ, ಜನಗಳು ಸುಮ್ಮನೆ ಇರೋದು ಇಲ್ಲ ಖಂಡಿತವಾಗ್ಲೂ. ಯಾಕಂತಂದರೆ ಅವ್ರು ಅವತ್ತು ಹೇಳಿದ್ರು ನಾವು ಸರ್ಕಾರ ಇರೋವರೆಗೂ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅವ್ರು ಕೊಟ್ಟೇ ಕೊಡ್ತಾರೆ. ಹಂಡ್ರೆಡ್ ಪರ್ಸೆಂಟ್ ಪ್ರತಿ ಸರಿನೂ ಕೂಡ ಭರವಸೆ ಕೊಡ್ತಾರೆ, ನಾವು ಹಣನ ಕೊಟ್ಟೇ ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಸೊ ಇವಾಗ ನೀವು ಕೇಳ್ಬೋದು, ಇವಾಗ ಇಪ್ಪತ್ತೊಂದು ಇಪ್ಪತ್ತೆರಡು ಹಾಕೇ ಇಲ್ಲ, ಹಾಕಿದ್ದೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರಲ್ಲ, ಹಂಗಾದ್ರೆ ಅದು ಬರುತ್ತಾ ಬರಲ್ವಾ ಅಂತ ಹೇಳ್ಬಿಟ್ಟು. ಆ ರೀತಿ ಮೋಸ ಮಾಡೋಕ್ಕಂತೂ ಆಗೋದೇ ಇಲ್ಲ. ಹಾಕದೆ ಹಾಕಿದ್ದೀವಿ ಹಾಕಿದ್ದೀವಿ ಅಂತ ಹೇಳೋಕ್ಕಾಗೋದೇ ಇಲ್ಲ. ಯಾಕಂತಂದರೆ ಅವರು ತುಂಬ ಲೆಕ್ಕ ತೊಗೊಂಡ್ರು ಕೂಡ ಇವಾಗ ತುಂಬ ಡೀಪಾಗಿ ಬೇಡ. ಜಸ್ಟ್ ಅವರು ಎರಡು ಸಾವಿರದ ಇಪ್ಪತ್ತ್ಮೂರು ಆಗಸ್ಟಲ್ಲಿ ಈ ಒಂದು ಯೋಜನೆನ ಬಿಡುಗಡೆ ಮಾಡಿದ್ರಲ್ವ, ಸೊ ಈ ಒಂದು ಆಗಸ್ಟಿಗೆ ಎರಡು ವರ್ಷ ಕಂಪ್ಲೀಟ್ ಆಗುತ್ತೆ. ಎರಡು ವರ್ಷಕ್ಕೆ ಎಷ್ಟು ತಿಂಗಳಾಗುತ್ತೆ? ಇಪ್ಪತ್ನಾಲ್ಕು ತಿಂಗಳಾಗುತ್ತೆ. ಬಟ್ ಇಲ್ಲಿ ಬಿಡುಗಡೆ ಆಗಿರೋದೇ ಇಪ್ಪತ್ತು ತಿಂಗಳು, ಅಂದರೆ ನಲ್ವತ್ತು ಸಾವಿರ ಮಾತ್ರನೇ ಬಂದಿರುವಂಥದ್ದು. ಸೊ ಹಂಗೆ ಲೆಕ್ಕ ತಗೊಂಡ್ರು ಕೂಡ ಇನ್ನು ನಾಲ್ಕು ತಿಂಗಳ ಹಣನ ಅವು ಕೊಡಬೇಕಾಗುತ್ತೆ. ಇವಾಗ ಅವರು ವಿಚಾರಿಸ್ಬೇಕು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆನಲ್ಲೂ ಕೇಳಬೇಕು ಎಷ್ಟು ಕಂತಾಗಿದೆ, ಇನ್ನು ಎಷ್ಟು ಕಂತು ಪೆಂಡಿಂಗ್ ಇದೆ ಅಂತ ಹೇಳ್ಬಿಟ್ಟು. ಬಟ್ ಅವ್ರು ವಿಚಾರಿಸಿದಾರೋ ಇಲ್ವೋ, ಗೊತ್ತಿದ್ದ ಅಪ್ಡೇಟ್ ಕೊಡ್ತಾ ಇದ್ದಾರೋ ಗೊತ್ತಿಲ್ಲದೆ ಅಪ್ಡೇಟ್ ಕೊಡ್ತಾ ಇದ್ದಾರೋ, ಜನಗಳನ್ನ ಯಾಮಾರಿಸ್ತಾ ಇದ್ದಾರೋ ಖಂಡಿತವಾಗ್ಲೂ ಗೊತ್ತಿಲ್ಲ. ಬಟ್ ಆ ರೀತಿ ಮೋಸ ಮಾಡೋಕ್ಕಂತೂ ಆಗಲ್ಲ, ಹಂಡ್ರೆಡ್ ಪರ್ಸೆಂಟ್ ಕೊಟ್ಟೇ ಕೊಡ್ತಾರೆ.
ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ. ನಾನು ಹೇಳ್ದಂಗೆ ಎಂ ಪಿ ಎಲೆಕ್ಷನ್ ಟೈಮಲ್ಲೂ ನಾಲ್ಕು ತಿಂಗಳು ಪೆಂಡಿಂಗ್ ಆಯಿತು, ಒಟ್ಟಿಗೆ ಒಟ್ಟಿಗೆ ಎರಡೆರಡು ಕಂತನ್ನು ಬಿಡುಗಡೆ ಮಾಡ್ತಾ ಬಂದರು. ಸೊ ಇವಾಗೂ ಕೂಡ ಅದೇ ರೀತಿಯಾಗಿ ಮಾಡ್ತಾರೆ, ಬಟ್ ನಾವು ವೆಯ್ಟ್ ಮಾಡಬೇಕಾಗುತ್ತೆ ಅವ್ರು ಬಿಡುಗಡೆ ಮಾಡೋವರೆಗೂ ಅಷ್ಟೇ. ನಾ ಹೇಳ್ದಾಗೆ ಆಗಸ್ಟಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಹಾಗೆ ಗೌರಿ ಗಣೇಶ ಹಬ್ಬ ಇರೋದ್ರಿಂದ ಹಬ್ಬದ ಟೈಮಲ್ಲಿ ಹಂಡ್ರೆಡ್ ಪರ್ಸೆಂಟ್ ಬಿಡುಗಡೆ ಮಾಡೇ ಮಾಡ್ತಾರೆ ನೋಡಿ. ಯಾಕಂತಂದರೆ ಈ ರೀತಿ ಸಾಕಷ್ಟು ಕಂತುಗಳನ್ನ ಮಾಡಿದಾರಲ್ವ, ಪೆಂಡಿಂಗ್ ಇಟ್ಕೊಂಡು ಬರ್ತಾರೆ, ಆಮೇಲೆ ಒಂದೇ ಸಾರಿ ಹತ್ರದಲ್ಲಿ ಏನಾದರೂ ಹಬ್ಬಗಳು ಬಂದಾಗ ಸಡನ್ನಾಗಿ ಅವಾಗ ಬಿಡುಗಡೆ ಮಾಡ್ತಾರೆ. ಯಾಕಂತಂದರೆ ಜನಗಳಿಗೆ ತುಂಬ ಹೆಲ್ಪ್ ಆಗುತ್ತೆ ಆ ಟೈಮಲ್ಲಿ. ಶಿವರಾತ್ರಿ ಹಬ್ಬದ ಟೈಮಲ್ಲೂ ಹಾಗೆ ಮಾಡಿದರು, ಹಾಗೆ ಯುಗಾದಿ ಹಬ್ಬದ ಟೈಮಲ್ಲೂ ಕೂಡ ಅದೇ ರೀತಿಯಾಗಿ ಮಾಡಿದ್ರು ಹಬ್ಬದ ಹಿಂದಿನ ದಿನ. ಸೊ ಹೀಗೆ ಹಬ್ಬದ ದಿನವೇ ಬಿಡುಗಡೆ ಮಾಡಿಬಿಟ್ರು ಎಲ್ರಿಗೂ ಕೂಡ ಖುಷಿ ಆಗುತ್ತಲ್ವ, ಹಬ್ಬದ ದಿನ ದುಡ್ಡು ಕೊಟ್ಟರೆ ಯಾರಿಗೆ ಖುಷಿ ಆಗಲ್ಲ ಹೇಳಿ. ಸೊ ಖುಷಿ ಆಗುತ್ತೆ, ನೆನೆಸ್ಕೊತಾರೆ, ಮತ್ತೆ ಒಂದು ನಂಬಿಕೆ ಬರುತ್ತೆ ಸರ್ಕಾರದ ಮೇಲೆ ಅಂತ ಹೇಳ್ಬಿಟ್ಟು ಅವತ್ತಿನ ದಿನ ಬಿಡುಗಡೆ ಮಾಡ್ಬೋದು. ಸೊ ನೋಡೋಣ, ವೆಯ್ಟ್ ಮಾಡೋಣ. ಬಿ ಕ್ಯಾನ್ಸಲ್ ಅಂತೂ ಆಗಲ್ಲ, ಗೃಹಲಕ್ಷ್ಮಿ ಯೋಜನೆ ಬಂದಂತೂ ಮಾಡೋಕ್ಕಾಗಲ್ಲ, ಕೊಡ್ತಾರೆ, ಬಟ್ ಲೇಟ್ ಆಗುತ್ತೆ ಅಷ್ಟೇ. ನಾವು ವೆಯ್ಟ್ ಮಾಡಿ ತೊಗೋಬೇಕಾಗುತ್ತೆ. ಇನ್ನು ನಾಳೆ ಏನಾದರೂ ಬರುತ್ತಾ ಗೃಹಲಕ್ಷ್ಮಿ ಯೋಜನಾ ಹಣ, ಒಂದು ಕಂತಾದರೂ ನಾಳೆ ಬರುತ್ತಾ ಅಂತಂದರೆ ಹೇಳೋಕ್ಕಾಗಲ್ಲ. ನಾ ಹೇಳ್ದಂಗೆ ಬ ಬಂದರೂ ಬರ್ಬೋದು, ಅಥವಾ ಯಾ ನೆಕ್ಸ್ಟ್ ಮಂತಲ್ಲಿ ಹಬ್ಬಕ್ಕಾದರೂ ಕೂಡ ಬರ್ಬೋದು. ನಾಳೆ ವೆಯ್ಟ್ ಮಾಡಿ ನೋಡೋಣ. ನಾಳೆ ಸೋಮವಾರ ಆಗಿರೋದ್ರಿಂದ ಈ ತಿಂಗಳು ಕೂಡ ಮುಗಿಯೋಕೆ ಹತ್ರ ಬರ್ತಾ ಇದೆ. ಸೊ ಏನಾದರೂ ಈ ತಿಂಗಳಲ್ಲಿ ಒಂದು ಮೂವತ್ತನೇ ತಾರೀಕಷ್ಟರಲ್ಲಿ ಇಪ್ಪತ್ತ್ಮೂರನೇ ಕಂತಿನ ಹಣನ ಹಾಕ್ತೀವಿ ಅಂತೂ ಕೂಡ ತಿಳಿಸಿದ್ರಲ್ವಾ. ಫಸ್ಟ್ ಹದಿನೈದನೇ ತಾರೀಕು ಅಂತ ತೊಗೊಂಡ್ರು, ಆಮೇಲೆ ಈ ಜುಲೈ ಮಂತ್ ಎಂಡ್ ಅಷ್ಟರಲ್ಲಿ ಹಾಕ್ತೀವಿ ಅಂತಲೂ ಕೂಡ ತಿಳಿಸಿದ್ರಲ್ವಾ. ಸೊ ನೋಡೋಣ, ವೆಯ್ಟ್ ಮಾಡೋಣ. ನಾಳೆ ಬಂದರೂ ಕೂಡ ಬರ್ಬೋದು, ಹೇಳೋಕ್ಕಾಗಲ್ಲ, ವೆಯ್ಟ್ ಮಾಡಿ ನೋಡೋಣ. ಇನ್ ಕೇಸ್ ಬಂತು ಅಂದರೆ ಖಂಡಿತವಾಗ್ಲೂ ವೀಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಇನ್ನೂ ಇದುವರೆಗೂ ಯಾರಿಗೂ ಕೂಡ ಹಣ ಬಂದಿಲ್ಲ. ಬೇರೆ ಬೇರೆ ಯೂಟ್ಯೂಬ್ ಚಾನಲ್ಗಳಲ್ಲಿ ಹಾಕಿರ್ತಾರೆ ಬಂದಿದೆ ಅಂತ ಹೇಳ್ಬಿಟ್ಟು, ಖಂಡಿತವಾಗ್ಲೂ ಅದೆಲ್ಲ ಫೇಕು, ಯಾರಿಗೂ ಕೂಡ ಹಣ ಬಂದಿಲ್ಲ. ಹಾಗೆ ಇನ್ನೊಂದು ಏನಪ್ಪ ಅಂತಂದರೆ, ಇವಾಗ ನಾಲ್ಕಂತೂ ಪೆಂಡಿಂಗ್ ಆಗುತ್ತಲ್ವ, ನಾಲ್ಕಂತೂ ಒಟ್ಟಿಗೆ ಬರುತ್ತಾ ಅಂತ ನೀವು ಕೇಳೋದಾದರೆ ಖಂಡಿತವಾಗ್ಲೂ ಆ ರೀತಿ ಬಿಡುಗಡೆ ಮಾಡಲ್ಲ. ಇವಾಗ ಸಾಕಷ್ಟು ಕಂತುಗಳನ್ನ ಬಿಡುಗಡೆ ಆದಾಗಿಂದನೂ ಕೂಡ ಪೆಂಡಿಂಗ್ ಇಟ್ಕೊಂಡೇ ಬರ್ತಾ ಇದ್ದಾರೆ, ಬಟ್ ಒಟ್ಟೊಟ್ಟಿಗೆ ಎರಡು ಕಂತನ್ನು ಕೂಡ ಬಿಡುಗಡೆ ಮಾಡಲ್ಲ. ಒಂದು ತಿಂಗಳಲ್ಲಿ ಎರಡೆರಡು ಕಂತಿನ ಬಿಡುಗಡೆ ಮಾಡಿದ್ದಾರೆ, ಒಂದು ಹದಿನೈದು ದಿನದಲ್ಲೂ ಕೂಡ ಎರಡು ಕಂತಿನ ಬಿಡುಗಡೆ ಮಾಡಿದ್ದಾರೆ, ಬಟ್ ಒಟ್ಟಿಗೆ ಮಾಡಲ್ಲ. ಇವತ್ತೊಂದು ಕಂತು ಬಿಡುಗಡೆ ಆಯಿತು ಅಂದರೆ ಒಂದು ವಾರ ಅಥವಾ ಒಂದು ನಾಲ್ಕೈದು ದಿನ ಆದಮೇಲೆ ಇನ್ನೊಂದು ಕಂತನ್ನು ಬಿಡುಗಡೆ ಮಾಡ್ತಾರೆ. ಸೊ ಈ ರೀತಿ ಆಗುತ್ತೆ. ಬಟ್ ಒಟ್ಟೊಟ್ಟಿಗೆ ನಾಲ್ಕು ಸಾವಿರ ಆರು ಸಾವಿರ ಬಿಡುಗಡೆ ಮಾಡಲ್ಲ. ಇನ್ನು ಬೇರೆ ಸಾಕಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲಿ ಒಟ್ಟಿಗೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ತಿಳಿಸ್ತಾ ಇದ್ದಾರೆ, ಆರು ಸಾವಿರನೂ ಒಟ್ಟಿಗೆ ಕೊಡ್ತಾರೆ ಅಂತ ಅಂತ ಹೇಳ್ಬಿಟ್ಟು ಮಾಹಿತಿನ ಕೊಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಅದೆಲ್ಲ ಫೇಕು. ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಆಗಲಿ ಸರ್ಕಾರದಿಂದ ಆಗಲಿ ನಾವು ಒಟ್ಟಿಗೆ ಆರು ಸಾವಿರ ಕೊಡ್ತೀವಿ, ನಾಲ್ಕು ಸಾವಿರ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅವ್ರು ತಿಳಿಸಿಲ್ಲ. ಸೊ ಹಂಗಾಗಿ ಬರೋದು ಇಲ್ಲ. ನಿಮಗೆ ನಾ ಹೇಳ್ದಂಗೆ ಒಂದು ಸರಿ ಒಂದು ಕಂತು ಬರುತ್ತೆ, ಆಮೇಲೆ ಒಂದು ವಾರ ಹದಿನೈದು ದಿನ ಆದಮೇಲೆ ಇನ್ನೊಂದು ಕಂತು ಬರುತ್ತೆ. ಅಥವಾ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಂದು ಕಂತು ಬರ್ಬೋದು, ಗೌರಿ ಗಣೇಶ ಹಬ್ಬಕ್ಕೆ ಒಂದು ಕಂತು ಬರ್ಬೋದು. ಹೆಚ್ಚು ಅಂತಂದರೆ ನೆಕ್ಸ್ಟ್ ಮಂತಲ್ಲಿ ಎರಡು ಕಂತು ಹಂಡ್ರೆಡ್ ಪರ್ಸೆಂಟ್ ಬರುವಂಥ ಸಾಧ್ಯತೆಗಳಿದೆ. ನೋಡೋಣ, ವೆಯ್ಟ್ ಮಾಡಿ ನೋಡೋಣ, ಓಕೆನಾ? ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ಅಪ್ಡೇಟು. ನಿಮಗೇನಾದರೂ ಡೌಟ್ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಆದಷ್ಟು ಬಾಯಿಗೆ ಬಂದಂಗೆ ಕಮೆಂಟ್ ಮಾಡೋದನ್ನು ಕಡಿಮೆ ಮಾಡಿ ಅಂತ ಕೇಳ್ಕೊತೀನಿ. ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದಂಥವರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.